ಕೊಪ್ಪಳ ಜಿಲ್ಲೆಯಲ್ಲಿ ಗುತ್ತೇದಾರರು ಮತ್ತು ಕ್ರಷರ್ ಮಾಲೀಕರ ನಡುವೆ ಒಂದು ಸಂಸ್ಥೆಯನ್ನು ಹುಟ್ಟುಹಾಕಿ ಆ ಸಂಸ್ಥೆಯಿಂದ Prerana ಅನ್ನೋ ಸಂಸ್ಥೆಯಿಂದ ಮಟೀರಿಯಲ್ ತೊಗೋಬೇಕಂತೇಳಿ ಒಂದು ತಿಂಗಳಿಂದ ವಾದ ವಿವಾದ ನಡೆದಾಗ ಕೊಪ್ಪಳದ ಶಾಸಕ ರಾಘವೇಂದ್ರ ಹಿಟ್ನಾಳ್ ಅವರು ಮಧ್ಯಸ್ಥಿಕೆ ವಹಿಸಿ ಅದನ್ನು ಸರಿಪಡಿಸಿ, ಮೊದಲು ಯಾವ ಥರ ಡೈರೆಕ್ಟಾಗಿ ಸಪ್ಲೈ ಮಾಡ್ತಿದ್ರು ಮಟೀರಿಯಲ್, ಆ ಥರ ಕಾಂಟ್ರಾಕ್ಟ್ರಿಗೆ ಕೊಡ್ರಿ, ಕಾನೂನು ಆತ್ಮಕವಾಗುತ್ತಾ, ಅದು ಕಾನೂನು ವಿರೋಧ ಆಗುತ್ತೆ ಹಂಗೆ ಮಾಡಿದ್ರ ಅಂತೇಳಿ ಎಲ್ಲರಿಗೂ ಹೇಳಿದರು. ಅದಕ್ಕೆ ಕ್ರಷರ್ ಮಾಲೀಕರು ಒಪ್ಕೊಂಡಿದ್ರು ಮತ್ತು ಗುತ್ತಿಗೆದಾರರು ಒಪ್ಕೊಂಡಿದ್ರು. ಆದರೆ ನಡುವೆ ಹಬ್ಬ ಬಂದ್ರಿಂದ ಕೆಲಸವನ್ನು ಸ್ಟಾಪ್ ಮಾಡಿದ್ವಿ ನಾವು. ಈ ಕೆಲಸ ಚಾಲೂ ಮಾಡಿದ ತಕ್ಷಣ ಕ್ರಷರ್ ಮಾಲೀಕರು ಏನು ಹೇಳ್ತಾರೆ, ನಾವು ಡೈರೆಕ್ಟ್ ಕೊಡೋಂಗಿಲ್ಲ, ನಮ್ಗೆ ಏನು ಮಾಡ್ಬೇಕಂತ ಗೊತ್ತಿದೆ, ಪ್ರೇರಣೆಯನ್ನು ತೊಗೋಬೇಕು ಅಂತ. ಪ್ರೇರಣೆ ತೊಗೊಳಕ್ಕೆ ನಮಗೆ ಸಮಸ್ಯೆ ಆಗ್ತಾಯಿದೆ, ಕಾನೂನು ವಿರುದ್ಧವಾಗಿದೆ ಪ್ರೇರಣೆ ಅಂತ ನಾವು ಹೇಳ್ತಾ ಇದ್ದೀವಿ.
ಈ ಸಮಸ್ಯೆಯನ್ನು ಮತ್ತೆ ಉದ್ಭವ ಮಾಡ್ತಾ ಇದ್ದಾರೆ. ಮತ್ತು ಕ್ರಷರ್ ಮಾಲೀಕರು ಏನು ಹೇಳ್ತಾರೆ, ಉದ್ರಿ ಉದ್ರಿ ಎಷ್ಟಿದೆ ಹೇಳಂತ ಹೇಳಿದ್ರೆ ನಾವು ಕೊಡೋಕೆ ರೆಡಿ ಇದ್ದೀವಿ, ಅದಕ್ಕೆ ತಯಾರಿಲ್ಲ ಅವರು. ಸುಮ್ಮನೆ ಒಂದು ನೆವ ಮಾಡಿ ಈ ಒನ್ ಮ್ಯಾನ್ ಶೋ ಸಿಸ್ಟಮಿಗೆ ಬರ್ತಾ ಇದ್ದಾರೆ. ಆದ್ದರಿಂದ ನಾವು ಇದನ್ನು ವಿರೋಧಿಸ್ತಾ ಇದ್ದೀವಿ. ಎಲ್ಲ ಗುತ್ತಿಗೆದಾರರ ಸಂಘ, ನಮ್ಮ ಜಿಲ್ಲಾ ಗುತ್ತಿಗೆದಾರರು, ಗುತ್ತಿಗೆದಾರ ಸಂಘದವರು 12ನೇ ತಾರೀಕು ನಾವು DC office ಮುಂದ್ಗಡೆ ಬೆಳಗ್ಗೆ 10ರಿಂದ ಸಾಯಂಕಾಲ 4:30ವರೆಗೂ ಒಂದು ಇದನ್ನ ಇಟ್ಕೊಂಡಿದ್ದೀವಿ ಹೋರಾಟ. ಆ ಹೋರಾಟ ಮುಗಿದ ತಕ್ಷಣ 13ನೇ ತಾರೀಕಿಂದ ಈ ಸಮಸ್ಯೆ ಜೊತೆಗೆ ಪ್ಯಾಕೇಜ್ ಪದ್ಧತಿ, ಲ್ಯಾಂಡ್ ಆರ್ಮಿ ಲೂಟಿ ಮಾಡುವಂಥ ಲ್ಯಾಂಡ್ ಆರ್ಮಿಗೆ ಕೆಲಸ ಕೊಡುವ ಪದ್ಧತಿ ಮತ್ತು ಲೋಕಲ್ ಕಾಂಟ್ರಾಕ್ಟರ್ ಬಿಟ್ಟು ಎಲ್ಲಿಂದ ಎಲ್ಲಿಂದ ಬಂದರೆ ಕೆಲಸ ಕೊಡೋದನ್ನು ವಿರೋಧಿಸ್ತಾ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೀವಿ. ಈ ಸರಿ ನಾವು ಅದು ನಮ್ಮ ಕಾರ್ಯಗಳು ಮುಗಿಯೋವರೆಗೂ ಯಾವುದೇ ಹೋರಾಟವನ್ನು ನಿಲ್ಲಿಸಬಾರ್ದು ಅಂತ ಡಿಸೈಡ್ ತೊಗೊಂಡಿದ್ದೀವಿ.
ಸರ್, ಈಗ ಪ್ರೇರಣಾ ಸಂಸ್ಥೆ ಯಾರು ಸರ್? ಅವರಿಂದ ನಿಮ್ಗೆ ಏನ್ ಸಮಸ್ಯೆ ಆಗ್ತಿದೆ?
ಪ್ರೇರಣೆಯಿಂದ ನಮಗೆ ಮೊದಲ ಪ್ರೇರಣೆಯಿಂದ ಡೈರೆಕ್ಟ್ ಮಾತುಕತೆ ಬಂದಿದ್ದರು. ಆದರೆ ಈ ಪ್ರೇರಣೆಯಿಂದ ನಮ್ಮ ಹತ್ರ ಡೈರೆಕ್ಟ್ ಮಾತುಕತೆ ಬರ್ತಾ ಇಲ್ಲ. ನಮಗೆ ಬರ್ತಾ ಇರೋದವರು ಕ್ರಷರ್ ಓನರ್ಸು ಪ್ರೇರಣೆಯಿಂದ ತೊಗೊಂತ ಹೇಳ್ತಾ ಇದ್ದಾರೆ. ಕ್ರಷರ್ ಓನರ್ಸು ಪ್ರೇರಣೆಯಿಂದ ತೊಗೊಂಡು ಮಾಡ್ರಿ ಅಂತಿದ್ದಾರೆ.
ಅದ ಪ್ರೇರಣಾ ಯಾರು ಸರ್?
ಪ್ರೇರಣಾ ಯಾರ್ದು ಅಂದರೆ ಅದೊಂದು ಸಂಸ್ಥೆ, ಒಬ್ಬ ರಾಜಶೇಖರ್ ಹಿಟ್ನಾಳ್ ಅಂತ ಹೇಳಿದಾರೆ, ಅವರು ಹುಟ್ಟಾಕಿದ್ದಾರೆ.
ಸರ್, ಈಗ ನಿಮ್ಮ ಸಮಸ್ಯೆನ MLA ಅವರ ನೇತೃತ್ವದಲ್ಲಿ ಸಭೆ ಮಾಡಿ ನೀವು ಒಂದು ಲೆಟರ್ ಕೊಟ್ರಿ ಅವರಿಗೆ.
ಎಸ್,
ಆ ಲೆಟರ್ ಕೊಟ್ಟು ಅವ್ರು ಅಲ್ಲಿ ಏನು ಹೇಳಿದ್ರು, ಇದನ್ನ ಸರಿ ಮಾಡತ್ತಂತ ಹೇಳಿದ್ರು.
ಎಸ್, ಅದೇ ನನಗೆ ಅರ್ಥ ಆಗ್ತಾ ಇಲ್ಲ.
ಮತ್ತೇನಿದು ಹೊಸ ನಾಟಕ ಅಂತ ಅರ್ಥ
ಒಬ್ಬ ಶಾಸಕರು ಹೇಳಿದ್ರೆ ನಾವು ನಮ್ಮ ಶಾಸಕರು ಹೇಳಿದರೆ ನಾವು ಕೇಳಬೇಕೇನೋ ಅನ್ನುವಂಥ ಸ್ಥಿತಿಯಲ್ಲಿ ಕ್ರಷರ್ ಮಾಲೀಕರಿದ್ದಾರೆ. ಅಂದರೆ ಶಾಸಕರಿಗೆ ಬೆಲೆ ಐತೋ ಇಲ್ಲೋ ನನಗೆ ಅರ್ಥ ಆಗ್ತಾ ಇಲ್ಲ.
ಅಲ್ಲ ಸರ್, ಈಗ ರಾಜಶೇಖರ್ ಹಿಟ್ನಾಳ್ ಅವ್ರ ಮಾತು ಕೇಳ್ತಾರ ಅಥವಾ ಶಾಸಕರ ಮಾತು ಕೇಳ್ತಾ ಇದಾರೆ ಸರ್ ಕ್ರಷರ್ ಮಾಲೀಕರು?
ಅದನ್ನು ಅರ್ಥ ಮಾಡ್ಕೋಬೇಕು ನಾವು.
ಅಲ್ಲ ಸರ್, ನೀವು ಬಿಡಿಸಿ ಹೇಳಿದ್ರಲ್ಲ, ಈಗ ಜನರಿಗೆ ಗೊತ್ತಾಗುತ್ತಲ್ಲ.
ಅಲ್ರಿ, ನಾವು ಹೇಳ್ತಾ ಇದ್ದೀವಿ ಕ್ರಷರ್ ಮಾಲೀಕರು ಪ್ರೇರಣೆಯಿಂದನೇ ತಗೋಬೇಕು ಅಂತಿದ್ದಾರೆ. ಇವ್ರು ರಾಘವೇಂದ್ರ ಹಿಟ್ನಾಳ್ ಅವ್ರು ಏನು ಹೇಳಿದ್ರು, ಅದು ಆಗಲ್ಲ, ಕಾನೂನಿನ ಸಮಸ್ಯೆ ಆಗುತ್ತೆ, ಡೈರೆಕ್ಟ್ ಕೊಡ್ರಿ ಅಂತ ಹೇಳಿದ್ದಾರೆ. ಈಗ ಅವ್ರು ಡೈರೆಕ್ಟ್ ಕೊಡಲ್ಲ, ಪ್ರೇರಣೆ ಅಂತ ತೊಗೊತಾ ಇದ್ದಾರೆ ಅಂದ್ರೆ ಯಾರು ಮಾತು ಕೇಳ್ತಾರೆ ಅಂತ ಹೆಂಗೆ ಹೇಳ್ಬೇಕು ಈಗ?
ಅಂದ್ರೆ ಸಂಸದರು ಏನಾರ ಕ್ರಷರ್ ಮಾಲೀಕರ ಮೇಲೆ ಪ್ರೆಷರ್ ಹಾಕ್ಯಾರ ಏನಾರ ಹೊರಗೆ ಕೊಡೋದಿಲ್ಲ ಅಂತ?
ಅದನ್ನು ನಾವು ಅವ್ರು ನಮಗೆ ಸ್ವಚ್ಛಾಗಿ ಹೇಳ್ತಾ ಇಲ್ಲ. ಹಂಗೆ ಹೇಳಿದ್ರೆ ನಾವು ಅದನ್ನು ವಿರೋಧಿಸ್ತೀವಿ.
ಅಲ್ಲ ಸರ್, ಈಗ ಟೋಟಲ್ ಎಲ್ಲರೂ ಕ್ರಷರ್ ಯೂನಿಟ್ ಮಾಲೀಕರು ಎಲ್ಲರೂ ಇದಕ್ಕೆ ಪ್ರೇರಣೆಯಿಂದನೇ ತಗೊಳಕತ್ತಾರೆ, ಕೆಲವು ಜನ ಮಾತ್ರ.
ಇವತ್ತು ನಾವು ಮೊನ್ನೆವರೆಗೂ ಹಂಗೆ ಇತ್ತು.
ಹಾ.
ನಮ್ಮ ಗುತ್ತೇದಾರಿಗೆ ನಮ್ಮ ಕುಕ್ನೂರಿನಲ್ಲಿರ್ತಕ್ಕಂಥ ಗೌರಾ ಕ್ರಷರ್ ಅವರು ಇಲ್ಲ ನಾವು ಕೊಡ್ತೀವಿ, ನಮ್ಗೆ ಯಾವುದೋ ಸಮಸ್ಯೆ ಇಲ್ಲ, ನೀವು ತೊಗೊಂಡೋಗ್ರಿ ಅಂತ ಹೇಳಿದ್ದಾರೆ. ಹೇಳಿದಾರಂತ ನನ್ನಿದೆ ಡೈರೆಕ್ಟ್ ಮಾತಾಡೋದು, ನಮ್ಮ ಗುತ್ತೇದಾರಿಗೆ ಕೊಡ್ತಾನೇ ಇದ್ದಾರೆ. ಇವತ್ತು ಕುಷ್ಟಗಿಯಲ್ಲಿರ್ತಕ್ಕಂಥ ಬಯ್ಯಾಪುರ ಅವ್ರ ಬ್ರದರ್ ಅವ್ರದ್ದೊಂದು ಕ್ರಷರ್ ಇದೆ, ಅವರು ತೊಗೊಂಡೋಗ್ರಿ, ನಮ್ದೇನು ಸಮಸ್ಯೆ ಇಲ್ಲ ಅಂತ ಹೇಳ್ತಾ ಇದ್ದಾರಂತೆ. ಇವೆರಡು ಕ್ರಷರು ಕ್ಲಿಯರೆನ್ಸ್ ಹೇಳಿದ್ದಾರೆ, ಉಳ್ಕಿದರೆಲ್ಲ ಆಟ ಆಡ್ತಾ ಇದ್ದಾರೆ. ಅದಕ್ಕೆ ಒಂದ್ಸರಿ ಗುತ್ತೇದಾರ ಅಂತಂದು ಏನಾದ್ರು ತೋರ್ಸರ ಬಿಡೋಣ, ಇವಲ್ಲ ಅಂತ ಏನಾಗೋದಾಗಲಿ.
ಅಲ್ಲ ಸರ್, ಈಗ
ಯಾರ ವಿರುದ್ಧ ಹೋರಾಟ ಇರುತ್ತೆ ನಿಮ್ಮ
ನಮ್ಮದು ಕ್ರಷರ್ ಮಾಲೀಕರು ಪ್ರೇರಣೆಯಿಂದ ತಗೊಳ್ಳೋ ಅನ್ನೋ ಒಂದು ಪದ್ಧತಿಗೆ ವಿರುದ್ಧ.
ಯಾರು ಅದೇ ಯಾರು ಪರ್ಟಿಕ್ಯುಲರ್ ಯಾರು?
ವ್ಯಕ್ತಿಯಾಗಿ ನಾವು ಕ್ರಷರ್ ಮಾಲೀಕರ ವಿರುದ್ಧ ಅಂತಲೇ ಹೋರಾಟ ಮಾಡ್ತೀವಿ, ಕ್ರಷರ್ ಮಾಲೀಕರ ವಿರುದ್ಧ ಹೋರಾಟ ಮಾಡ್ತೀವಿ. ನೋಡ್ರಿ,
ಪ್ರೇರಣಾ ಪ್ಲಸ್ ಕ್ರಷರ್ ಯೂನಿಟ್ ಮಾಲೀಕರ ವಿರುದ್ಧ ಸರ್ ನಿಮ್ಮದು.
ನಾವು ಪ್ರೇರಣಾ ನಮ್ಗೆ ಸಂಬಂಧ ಇಲ್ಲ, ಪ್ರೇರಣಾಕ ನಮಗೇನು ಸಂಬಂಧ ಇಲ್ಲ.
ಹಾಂ ರೀ.
ಕ್ರಷರ್ ನಮ್ಮವರು ಆ್ಯಸ್ ಪರ್ ಕಾನೂನು ವ್ಯವಸ್ಥೆಯಲ್ಲಿ ಒಂದು ಕ್ರಷರ್ ಇದೆ ಅಂದ್ರೆ ಅಲ್ಲಿ 40% ಗೌರ್ಮೆಂಟ್ ವರ್ಕ್ ಮಾಡ್ತಕ್ಕಂಥ ವರ್ಕರಿಗೆ ಮೆಟೀರಿಯಲ್ ಕೊಡಬೇಕು. ಇದು ರೂಲ್ ಇದೆ, ಇದು ರೂಲ್ ಇದೆ. ಇದಕ್ಕೆ DC ಅವ್ರಿಗೆ ನಾವು ಹೇಳಿದ್ದೀವಿ, DC ಅವರು ಮೌನವಾಗಿದ್ದಾರೆ. ಯಾಕೆ ಮೌನ ಇದ್ದಾರೆ ಗೊತ್ತಿಲ್ಲ. ಅದಕ್ಕೆ ನಾವು 12ನೇ ತಾರೀಕು DC ಅವ್ರನ್ನೇ ಕೇಳ್ತೀವಿ. ಭಾಜಪ ರೈಟಿಂಗ್ನಾಗ ಕೊಟ್ಟಿವಿ, ಇನ್ನೂವರೆಗೆ ಉತ್ತರ ಕೊಟ್ಟಿಲ್ಲ DC ಅವರು. ಕಾನೂನಿದೆ, ಅವರೇ ಅದಕ್ಕೆ ಅಧ್ಯಕ್ಷರು ಕ್ರಷರ್ ಇದಕ್ಕೆ. ಅವರು ಯಾಕೆ ಕೊಡ್ತಾ ಇಲ್ಲ?
ಒಂದ್ ರೀತಿ ಹಿಟ್ಲರ್ ಆಡಳಿತ ಅಂತೀರಿ ಸರ್ ಇದು.
ನಾವು ಅದನ್ನ ಹೆಂಗೆ ಹೇಳೋಕ್ಕಾಗತ್ತೆ? ಪಬ್ಲಿಕ್ ಹೇಳ್ಬೇಕು ಅದನ್ನು. ನಾವು ಅದನ್ನ ಈ ಸಲ ಪಬ್ಲಿಕ್ಕಿಗೂ
ಅಲ್ಲ ಸರ್, ಈಗ ಇದು ಪಬ್ಲಿಕ್ ಸಮಸ್ಯೆ ಅಲ್ಲ, ಗುತ್ತಿಗೆದಾರರಿಗೆ ಸಮಸ್ಯೆ.
ಇಲ್ಲ ಇಲ್ಲ ಇಲ್ಲ, ತಪ್ಪು ತಿಳ್ಕೊಂಡಿದ್ರಿ. ಪಬ್ಲಿಕ್ಕಿಗೂ ಸಮಸ್ಯೆ ಇದೆ.
ಅಲ್ಲ ಸರ್, ಪಬ್ಲಿಕ್ ಹೆಂಗ್ ಸಮಸ್ಯೆ ಆಗುತ್ತೆ ಸರ್?
ಪಬ್ಲಿಕ್ ಹೆಂಗೆ ಸಮಸ್ಯೆ ನಾ ಹೇಳ್ತೀನಿ, ಪಬ್ಲಿಕ್ಕಿಗೆ ಹೆಂಗೆ ಸಮಸ್ಯೆ ಆಗಿದೆ.
ನಿಮಗ್ ಸಮಸ್ಯೆ ಆಗುತ್ತೆ, ಪಬ್ಲಿಕ್ಕಿಗೆಲ್ಲ.
ಪಬ್ಲಿಕ್ನವರು ಕಂಕರ್ 1 ಟ್ರಿಪ್ಪು 2 ಟ್ರಿಪ್ಪು ಕಂಕರ್ ತರಬೇಕಾದ್ರೆ ಡೈರೆಕ್ಟ್ ಕೊಡ್ತಾಯಿದ್ರು ಮೊದಲ, ಈಗ ಕೊಡ್ತಾ ಇಲ್ಲ,
ಅಲ್ಲ ಸರ್, ಈಗ ಅವರು ಒನ್ ಟ್ರಿಪ್ ಪ್ರೇರಣಾ ಸಂಸ್ಥೆಯಿಂದ ತಗೊಂತಾರೆ, ಅವ್ರಿಗೇನು ಸಮಸ್ಯೆ ಆಗಿಲ್ಲ. ನಿಮ್ಮ
ರೇಟ್ ಜಾಸ್ತಿ.
ಸರ್ ಈಗ
ಸಮಸ್ಯೆ ಇದು, ಗುತ್ತಿಗೆದಾರರಿಗೆ ಸಮಸ್ಯೆ.
ನಮ್ಮ ಸಮಸ್ಯೆ 100% ನಮ್ಮ ಸಮಸ್ಯೆ. ಆದರೆ ಅಲ್ಲಿಂದ ತೊಗೊಳೋದ್ರಿಂದ ಅವ್ರಿಗೆ ರೇಟ್ ಜಾಸ್ತಿ ಆಗುತ್ತೆ. ಅವರು ಒಂದು ಕ್ರಷರ್ಗೆ ಹೋಗಿ ಒಬ್ಬ ಮನುಷ್ಯ ಹೋದ್ರಂದ್ರೆ ಮತ್ತೆ ಅಲ್ಲಿಂದ ಹೋಗಿ ಅಲ್ಲಿ ದುಡ್ಡು ಅಡ್ವಾನ್ಸ್ ಕಟ್ಟಬೇಕು. ಮೊದಲ ಹೊಂದಾಣಿಕೆ ಇರ್ತಿತ್ತು ಕ್ರಷರ್ನ ಹತ್ರ, ಪಬ್ಲಿಕ್ ಹತ್ರ. ಯಾವನೋ ಪಾಪ ಬಡವ ಕ್ರಷರ್ಗೆ ಹೋಗಿ ಇಲ್ಲ 300 ರೂಪಾಯಿ ಇತ್ತು ನನ್ನ ಹತ್ರ ತೊಗೊಳ್ಳ ಅಂದ್ರೆ ಕೊಟ್ಟು ಬಿಡ್ತಿದ್ದ ಕ್ರಷರ್ ಓನರು. ಈಗೇನಿಲ್ಲ, ಕರೆಕ್ಟ್ ಅಷ್ಟು ದುಡ್ಡು ಕಟ್ಟೆ ತೊಗೋಬೇಕು.
ನಿಮ್ಮ ಪ್ರಕಾರ ಏನಂದ್ರೆ ಈ ರಾಯಲ್ಟಿ ಕಟ್ಟೋದನ್ನ ಬಂದ್ ಬಿಡ್ಬೇಕು ಅನ್ನೋ ಒಂದು ವಾದ ಐತೆ ಅಂತಾರೆ ಹಂಗಾರೆ.
ಇಲ್ಲ ಇಲ್ಲ, ರಾಯಲ್ಟಿ ಕಟ್ಟಲಾರ್ದಂದ್ರೆ ನಡೆಯಂಗೇ ಇಲ್ಲ.
ಅಲ್ಲಲ್ಲ, ಕರೆಕ್ಟ್ ಸರ್. ಈಗ ನೀವು ಕೇಳಿದ ಕ್ವಶನ್ ನಾವು ಪ್ರೇರಣಾ ಸಂಸ್ಥೆ ಮುಖ್ಯಸ್ಥರು ಕೇಳಿದ್ವಿ, ಅವ್ರು ಹೇಳ್ತಾರ ನೀವು ಜಾಸ್ತಿ ಆಗೋ ಕಾರಣ ಏನಂದ್ರೆ ರಾಯಲ್ಟಿ ಕಟ್ತಾ ಇದಾರ, ಅದಕ್ಕೆ ಜಾಸ್ತಿ ಆಗತ್ತ.
ಹಾಂ,
ಮುಂಚೆ ಇವರು ರಾಜಧನವನ್ನು ಕಟ್ಟದೆ ಕಡಿಮೆ ರೇಟಿಗೆ ಹೋಯ್ತಾ ಇದ್ರು, ಈಗ ಅದನ್ನ ನಾವು ಕಟ್ ಮಾಡತ್ತೇವೆ ಅಂತ ಹೇಳ್ತಾರೆ ಸರ್ ಅವ್ರು.
ರಾಯಲ್ಟಿ ಮೊದಲಿಂದ ಕಟ್ತಿದ್ದೀವಿ ನಾವು. ಇಲ್ಲ ಇಲ್ಲ, ತಪ್ಪು ಕಲ್ಪನೆ ಐತೆ ಅವ್ರಿಗೆ. ಅವರು ಒಂದು ನಿಮಿಷ, ರಾಜಧನ ಕಟ್ಟಲಾರ್ದ ಅವ್ರ ಮೆಟೀರಿಯಲ್ ಕೊಟ್ಟಿವಿ ಅಂತ ಪ್ರೂವ್ ಮಾಡಿಬಿಡನ್ರಿ, ಅವ್ರ ಕ್ರಷರ್ ಹೆಂಗೆ ನಡೆಸ್ತಾರೆ ನೋಡೋಣ. ಒಂದು ಕಂಕರ್ ಒಂದು ಟನ್ನು ಕ್ರಷರಿಂದ ಹೊರಗೆ ಹೋಗ್ಬೇಕಾದ್ರೆ ರಾಜಧನ ಕಟ್ಟೆ ಹೊರಗೆ ಹೋಗ್ಬೇಕು. GPS ಇರ್ಬೇಕು ಗಾಡಿಗೆ. ಆ ಗಾಡಿ ಎಲ್ಲಿಂದ ಎಲ್ಲಿಗೆ ಅಂತ ಬರ್ಸಿರ್ತಾರೆ, ಅದು GPS ನಲ್ಲಿ ಮೂವ್ ಆಗಬೇಕು. ಇದು ಕಾನೂನು. ಮತ್ತು ರಾಜಧನ ಕಟ್ಟಲಾರ್ದ ಮಟೀರಿಯಲ್ ಕೊಟ್ಟರೆ ಅಂದ್ರೆ ಇವ್ರು ಎಷ್ಟು ಮೋಸ ಮಾಡಿರ್ಬೋದು ಗೌರ್ಮೆಂಟಿಗೆ
ಅಲ್ಲ, ಈಗ ಅದನ್ನ ತಡಿಬೇಕಂತಲೇ ನಾವು ಪ್ರೇರಣೆ ಮಾಡೇವಿ ಅಂತ ಹೇಳ್ತಾರೆ ಸರ್ ಅವರು.
ಅಲ್ರಿ? ಅಲ್ರಿ, ಅವ್ರಿಗೆ ನಾವು ಹೇಳ್ತಾ ಇದೀವಲ್ರಿ, ರಾಜಧನ ಕಟ್ಲಾರ್ದ ಇವರು ಮಟೀರಿಯಲ್ ಕೊಟ್ಟಾರಂದ್ರೆ ಇವರು ಕಳ್ಳರು, ಅದು ಬರಂಗೇ ಇಲ್ಲ. ಒಂದು ಕ್ರಷರ್ ಗೇಟ್ ದಾಟಬೇಕಂದ್ರೆ ರಾಜಧನ ಕಟ್ಟಿದ್ದು ಸರ್ಟಿಫೈಡ್ ತೊಗೊಂಡೋಗೇ ಹೋಗ್ಬೇಕು. ಆ ಗಾಡಿ GPS ಇರಬೇಕು. ರಾಜಧನ ಕಟ್ಟಬೇಕಾದ್ರೆ ಎಲ್ಲಿಂದ ಎಲ್ಲಿಗೆ ಅಂತ ಅದರಲ್ಲಿ ಮೆನ್ಷನ್ ಮಾಡಬೇಕು. ಇದು ಕಾನೂನು ಐತೆ. ನಾವು ರಾಜಧನ ಕಟ್ಟಲಾರ್ದ ಒಯ್ಯಕ್ಕೆ ಬರ್ತಂತಂದ್ರೆ ಅವ್ರು ಹೆಂಗೆ ಕೊಡಕತ್ತಾರ, ನಾವು ಹೆಂಗೆ ಹೋಯ್ತೀವಿ?
ಎಷ್ಟು ಜನ ನೀವು ಪ್ರತಿಭಟನೆ ಭಾಗಿಯಾಗಿದ್ದೀರಿ?
ಇಡೀ ಜಿಲ್ಲೆಯ ಎಲ್ಲ ಗುತ್ತಿಗೆದಾರರು ಆಗ್ಬೋದು, ಒಂದು 200-300 ಜನ ಆಗ್ಬೋದು.
ಎಷ್ಟು ಜನ ಇದ್ದೀರಿ?
ಪ್ರತಿಭಟನೆ ಏನೇನು ಇರ್ತದೆ ಸರ್ ಅವತ್ತು?
ಪ್ರತಿಭಟನೆ ದಿವಸ ಇದು ಕ್ರಷರ್ದೊಂದಿದೆ. ಆಮೇಲೆ ಪ್ಯಾಕೇಜ್ ಪದ್ಧತಿಯನ್ನು ಬಂದ್ ಮಾಡ್ಬೇಕಂತ ನಮ್ಮ ಸ್ಟೇಟ್ ಯೂನಿಯನ್ನವರು ಹೊಡೆದಾಡ್ತಾ ಇದ್ದಾರೆ, ನಾವು ಹೊಡೆದಾಡ್ತಾ ಇದ್ದೀವಿ. ಪ್ಯಾಕೇಜ್ನಿಂದ ಏನಾಗ್ತಾ ಇದೆ, ದೊಡ್ಡ ದೊಡ್ಡ ಕಾಂಟ್ರಾಕ್ಟ್ಗೆ ಅಷ್ಟೇ ಕೆಲಸ ಆಗ್ತಾ ಇದೆ, ಮೀಡಿಯಮ್ ಕಾಂಟ್ರಾಕ್ಟ್ರು ಸಣ್ಣ ಕಾಂಟ್ರಾಕ್ಟ್ರು ಕೆಲಸ ಸಿಗ್ತಾ ಇಲ್ಲ. ಆಮೇಲೆ ಪ್ಯಾಕೇಜ್ ಮಾಡಿ ಸರ್ಕಾರ ಮಾಡಿದಂಥ SC ST ಜನಾಂಗಕ್ಕೆ ಏನು ರಿಸರ್ವೇಷನ್ ಕೊಟ್ಟಿದೆ, ಆ ರಿಸರ್ವೇಷನ್ ಹೊಡೆತ ಬೀಳ್ತಾ ಇದೆ. ಅವರು ಇದಕ್ಕೆ ಹೋರಾಟಕ್ಕೆ ಬರ್ತಾ ಇದ್ದಾರೆ. ಇವೆಲ್ಲ ಸಮಸ್ಯೆಗಳು ಇದೆ. ಮತ್ತು ಲ್ಯಾಂಡ್ ಆರ್ಮಿಗೆ ಡೈರೆಕ್ಟ್ ಕೊಟ್ಬಿಡ್ತಾರೆ. ಲ್ಯಾಂಡ್ ಆರ್ಮಿಗೆ ಕೆಲಸ ಕೊಡೋದ್ರಿಂದ ಏನಾಗುತ್ತೆ, ಟೆಂಡರ್ಸೇ ಬರಲ್ಲ. ಅದು ಗೌರ್ಮೆಂಟ್ ಸಂಸ್ಥೆ ಇದೆ, ಅದಕ್ಕೆ ಡೈರೆಕ್ಟ್ ಕೊಟ್ಟು ಬಿಡ್ತಾರೆ.
ಈಗ ನೀವು ಏನು ಗುತ್ತಿಗೆದಾರ ಅದಾರ ಸರ್, ಈ ಗುತ್ತಿಗೆದಾರಲ್ಲೇ ಕೆಲವರು ಕ್ರಷರ್ ಮಾಲೀಕರಿಗೆ 1 ಕೋಟಿ 2 ಕೋಟಿ ರೂಪಾಯಿ ಹಣ ಕೊಡ್ಬೇಕಾಗೈತಿ.
ಈ ಮಾತನ್ನು ಅವ್ರು ಹೇಳಿದಾಗ ನಾವು ಸ್ವಚ್ಛಾಗಿ ಹೇಳಿದ್ದೀವಿ, ಬಾಕಿ ಇತ್ತಂದ್ರೆ ನಾವು ಕೊಡ್ತೀವಿ, ಏನು ಬಾಕಿ ಇದೆ ಲಿಸ್ಟ್ ಕೊಡಿ ಅಂತಂದ್ರೆ ಅವ್ರು ಕೊಡೋಕ್ತಾ ಇರಲಿಲ್ಲ.
ಈಗ ಬಾಕಿ ಉಳಿಸ್ಕೊಂಡ್ರ
ನಾವು ಒಪ್ಕೊಂತೀವಿ. ವ್ಯವಹಾರದಲ್ಲಿ ಎಲ್ಲ ಕಡೆ ವ್ಯವಹಾರದಲ್ಲಿ ಕ್ರೆಡಿಟ್ ಇದೆ ಮತ್ತು ಡೈರೆಕ್ಟ್ ಪೇಮೆಂಟ್ ಮಾಡಿ ತೊಗೊಳೋದು ಒಂದು ಸಿಸ್ಟಮ್ ಇದೆ. ನಮ್ಮವ್ರು ಕ್ರೆಡಿಟ್ ಮಾಡಿರ್ತಾರೆ, ಇಲ್ಲ ಅಂತ ನಾ ಹೇಳಲ್ಲ. ಅದರಲ್ಲಿ ಯಾರಾದ್ರು ಒಬ್ಬರಿಬ್ಬರು ನಿಮಗೆ ಮೋಸ ಮಾಡಿದ್ರೆ ನಾವು ಅದಕ್ಕೆ ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದೀವಲ್ಲ, ಇನ್ನೇನು ಹೇಳ್ಬೇಕು?
ಸರ್, ಇದು ಕೊಪ್ಪಳ ತಾಲೂಕಿನಲ್ಲಿ ಕೃಷಿಕಗಳಷ್ಟೇ ಸಮಸ್ಯೆ ಆಗಿದೆ, ಬೇರೆ ಬೇರೆ ತಾಲೂಕು?
ಎಲ್ಲಿ ರಾಜ್ಯದಲ್ಲಿ ಎಲ್ಲಿ ಈ ಸಿಸ್ಟಮ್ ಇಲ್ಲ, ಎಲ್ಲ ತಾಲೂಕಿನಲ್ಲಿ ಇದೇ ಪ್ರಾಬ್ಲಮ್ ಆಗಿದೆ.
ಅಲ್ಲಲ್ಲ, ಈ ತಾಲೂಕಲ್ಲಿ ಗಂಗಾವತಿಲಿ ಇದೆ.
2 ಕ್ರಷರ್ ಕ್ಲಿಯರೆನ್ಸ್ ಕೊಟ್ಟಿದ್ದಾರೆ ಅಷ್ಟೇ. ಎಲ್ಲ ತಾಲೂಕಿನಲ್ಲಿ ಇದೇ ಪ್ರಾಬ್ಲಮ್. ಗಂಗಾವತಿಯಲ್ಲಿ ಒಂದು ಕ್ರಷರ್, ಕಾರಟಿಗೆ ಒಂದು ಕ್ರಷರ್ನವರು ಕೊಡ್ತಾ ಇದ್ದಾರೆ, ರಾಮಮೋಹನ್ ಅಂತ ಕಾಂಟ್ರಾಕ್ಟರ್ ಅದನ್ನು ಕ್ರಷರ್ ಅವನು ಕೊಡ್ತಾ ಇದ್ದಾನೆ, ನಾ ಯಾರಿಗೆ ಕೇಳಂಗಿಲ್ಲ ಅಂತೇಳಿ. ನಾವು ಹೇಳೋದು ಒಬ್ರು ಕೊಟ್ಟರು ಒಬ್ರು ಬಿಟ್ಟರು ಅಂದರೆ ನಮ್ಮೊಳಗೆ ಯೂನಿಟಿ ಹೊಡಿತೈತಿ. ಇದು ಒಂದು ಕ್ಲಿಯರ್ ಆಗಬೇಕು,
ನಿಮಗೂ ಪ್ರೇರಣಾ ಸಂಸ್ಥೆಗೂ ಯಾವುದೇ ಸಂಬಂಧ ಇಲ್ಲ.
ಸಂಬಂಧ ಇಲ್ಲ.
ಪ್ರೇರಣಾ ಸಂಸ್ಥೆಯಿಂದ ನಮ್ಗೆ ಕ್ರಷರ್ ಬೇಡ ಅನ್ನೋದು ನಿಮ್ಮ ಉದ್ದೇಶ.
ನಮಗೆ ಡೈರೆಕ್ಟ್ ಕ್ರಷರಿಂದ ಮಟೀರಿಯಲ್ ಕೊಡ್ರಿ, ಕ್ರಷರಿಗೆ ಪೇಮೆಂಟ್ ತೊಗೊಳ್ರಿ, ಇಷ್ಟೇ ನಮ್ಮ ವಾದ.
ಈಗ ಪ್ರೇರಣಾ ಸಂಸ್ಥೆಯನ್ನು ಹುಟ್ಟಾಕಿದ್ದು ಲಾಭದ ಉದ್ದೇಶಕ್ಕ ಅಥವಾ ಏನ್ ಸರ್?
ಅದು ನಾವು ಅದ್ರೊಳಗೆ ತೊಗೊಂಡೋಗಿ ನೋಡೋದು ನಮ್ಗೆ ಬೇಕಾಗಿಲ್ಲ. ನಮಗೆ ಅವ್ರಿಗೆ ಯಾವುದೇ ಥರ ಇದಿಲ್ಲ. ನಾವು ಸ್ವಚ್ಛ ಇದ್ದೀವಿ, ಅವ್ರು ಸ್ವಚ್ಛ ಇದ್ದರೆ ಅದು ಸರಿಪಡಿಸ್ಲಿ. ಒಬ್ಬ ಶಾಸಕರು ಹೇಳಿದ್ದನ್ನು ನಾವು ಕೇಳಂಗಿಲ್ಲ ಅನ್ನೋ ಒಂದು ಸ್ಥಿತಿ ಬಂದಿದೆ ನಮ್ಮ ಜಿಲ್ಲೆಯಲ್ಲಿ ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ.
ಇಬ್ಬರು ಸಹೋದರರು ಸರ್, ಶಾಸಕ
ಅದು ನಾವು ಹೇಳಕ್ಕೆ ಬರೋಂಗಿಲ್ಲ. ರಾಜಕಾರಣದಲ್ಲಿ ಸಹೋದರ ಇರ್ಬೋದು, ಬೀಗರಿರ್ಬೋದು, ಇನ್ನೊಬ್ಬರು ಒಂದು ಪೋಸ್ಟ್, ಒಬ್ಬ ಶಾಸಕರಂದ್ರೆ ಒಂದು ಸಾರ್ವಜನಿಕರು ಆರಿಸಿ ಅವ್ರನ್ನ ಒಬ್ಬರು ನಮ್ಮ ತಾಲೂಕಿನ ಮುಖ್ಯಸ್ಥನಾಗಿ ಆರಿಸಿ ಕಳಿಸಿರ್ತಾರೆ.
ಒಬ್ರು MP sir.
ಈಗ ಪ್ರೇರಣಾ ಸಂಸ್ಥೆ ಮೂಲಕ ಕ್ರಷರ್ ಯೂನಿಟ್ ಮಾಲೀಕರನ್ನ ದಾರಿ ತಪ್ಪಿಸಿ ನಿಮಗೆ ಸಮಸ್ಯೆ ಮಾಡಕತ್ತಾರ.
ಎಸ್, ಹಂಗೆ ಅನ್ಕೋಬೋದು.
ನೀವು ಹಂಗ ಅನ್ಕೊಂಡು.
ಅನ್ಕೋಬೋದು.
ಹ್ಞೂ sir.
Okay, thank you sir.
Thank you, thank you.
Prerana ಸಂಸ್ಥೆ ವಿರುದ್ಧ ನೀವು ತಾವು ಬಗೆಹರಿಸಿದ್ರಿ ಆ ವಿಚಾರವನ್ನ. ಈಗ ಆದ್ರೂ ಕ್ರಷರ್ ಮಾಲೀಕರು ಪ್ರೇರಣಾ ಸಂಸ್ಥೆಯಿಂದನೇ ಖರೀದಿ ಮಾಡಂತ ಹೇಳಕತ್ತಾರ ಅಂತ ಹೇಳ್ತಿದ್ದಾರೆ ಸರ್.
ಹಾಂ, ಈಗ ಟೋಟಲ್ 47 ಕ್ರೆಷರ್ ಯೂನಿಯನ್ಗಳು ಅದಾವು.
ಕ್ರಷರ್ ಯೂನಿಯನ್ನವರು ಅಥವಾ ಕ್ರಷರ್ ಮಾಲೀಕರು ಅವ್ರು ಯಾರಿಗೆ ಮಟೀರಿಯಲ್ ಕೊಡಬೇಕು ಕೊಡಬಾರ್ದು ಅಂತಕ್ಕಂಥದ್ದು ಅವ್ರಿಗೆ ಬಿಟ್ಟಂಥ ವಿಚಾರ. ಈಗಾಗಲೇ ವರ್ಷ 1.5 ವರ್ಷ 2 ವರ್ಷದಿಂದ ಗುತ್ತಿಗೆದಾರರು ಈ ಕಂಕರನ್ನು ತಗೊಂಡು ಪೇಮೆಂಟ್ ಕೊಟ್ಟಿಲ್ಲ ಅಂತಕ್ಕಂಥ ವರದಿ ಇವತ್ತು ನನಗೆ ಬಂದು ಹೇಳಿದ್ದಾರೆ. ಸೊ ಅವ್ರಿಗೆ ನಾವು ಮೊನ್ನೆ ಗುತ್ತಿಗೆದಾರನ ಮತ್ತು ಕ್ರಷರ್ ಯೂನಿಯನ್ನವ್ರನ್ನ ಕರೆದು ನೀವು ಫರ್ಮ್ಗೆ ಕೊಡಬೇಡ್ರಿ, ನೇರವಾಗಿ ನಿಮ್ಮ ನಿಮ್ಮ ವ್ಯವಹಾರ ವಹಿವಾಟು ಮಾಡಿರಿ ಅಂತಕ್ಕಂಥ ಮಾತು ಹೇಳಿದ್ದೇನೆ. ಸೊ ಯಾರ್ಯಾರಿಗೆ ಓವರ್ ಡ್ಯೂ ಇರ್ತೈತೆ ಅವರಿಗೆ ಮಟೀರಿಯಲ್ ಕ್ರಷರ್ನ ಕೊಟ್ಟಿರಲಿಕ್ಕಿಲ್ಲ. ಇನ್ನೂ ಒಂದು ಸತಿ ಎರಡು ಸತಿ ಸಭೆ ಮಾಡಿ ಅದನ್ನು ತಿಳಿಗೊಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ.
Prerana ಸಂಸ್ಥೆ ಕಾನೂನು ಬಾಹಿರವಾಗಿದೆ, ಅದು ನಿಮ್ಮ ಸಹೋದರರು ಅವರೆಲ್ಲ ಕಂಟ್ರೋಲ್ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ ಸರ್ ಅವರು ಗುತ್ತಿಗೆದಾರ.
ಅಲ್ಲ, ಈಗ Prerana ಸಂಸ್ಥೆ ಕೊಡ್ಬೇಕಂತೇಳಿ ಯಾರ ಮ್ಯಾಗ ಒತ್ತಡ ಏರಿಲ್ಲಲ್ಲ, ಯಾರಿಗ್ಯಾರು ಏರಿದೀವ? ಕ್ರಷರ್ ಮಾಲೀಕರನ್ನ ಮೀಟ್ ಮಾಡಿರಿ. ಯಾರ Prerana ಟ್ರಸ್ಟಿಗೆ ಕೊಡ್ಬೇಕಂತ ಹೇಳಿದೀವ? ಅವರು ಸುಮಾರು 30ರಿಂದ 40 ಕೋಟಿ ರೂಪಾಯಿ ಇವತ್ತು ಏನಾಗಿದೆ ಅವರಿಗೆ, ಗುತ್ತಿಗೆದಾರರಿಗೆ ಸ್ಟೀಲ್ ಅಡ್ವಾನ್ಸ್ ಕೊಟ್ಟು ತಗೊಳ್ತಾರೆ, ಈ ಆಸ್ಪಟ್ ಆಗ್ತಕ್ಕಂಥ ಡಾಂಬರು ಅಡ್ವಾನ್ಸ್ ಕೊಟ್ಟು ತಗೊಳ್ತಾರೆ, ಸಿಮೆಂಟ್ ಅಡ್ವಾನ್ಸ್ ಕೊಟ್ಟು ತಗೊಂತಾರೆ, ಸ್ಯಾಂಡು ಉಸುಗು ಅಡ್ವಾನ್ಸ್ ಕೊಟ್ಟು ತಗೊಂತಾರೆ. ಬಟ್ ಕಂಕರ್ನರಿಗೆ ವರ್ಷಗಟ್ಟಲೆ ದುಡ್ಡು ಕೊಡಲ್ಲ. ಆಮೇಲೆ ಈ ಒಂದು ಕ್ರೆಷರ್ನಲ್ಲಿ ಮಟೀರಿಯಲ್ ತಗೊಂಡಿರ್ತಾರೆ, ಅಲ್ಲಿ ಬಾಕಿ ಆದ ಕೂಡ ಇನ್ನೊಂದು ಕ್ರೆಷರಿಗೆ ಹೋಗ್ತಾರೆ.
ಕ್ರಷರ್ ಹೆಂಗೆ ನಡೀಬೇಕು?
4-5 ಕ್ರೆಷರ್ನೇ ತಗೊಂಡ್ರೆ ಅವರು ಕ್ರೆಷರ್ ಮಾಲೀಕರು ಹೆಂಗೆ ನಡೆಸ್ಬೇಕು? ಅವರು ಕರೆಂಟ್ ಬಿಲ್ ಕಟ್ಟಬೇಕು, ಲೇಬರ್ ಕೂಲಿ ಕೊಡಬೇಕು, ವೆಹಿಕಲ್ಸ್ ಪೇಮೆಂಟ್ ಮಾಡಬೇಕು ರೆಂಟಿಗೆ. ಸೊ ಆ ರೀತಿ ಇದೆ ನೋಡಿ, ತಿಳಿಗೊಡ್ಸೋಣ. ಏನು ಅಂತ ಏನು ಮೇಜರ್ ಇಶ್ಯೂ ಏನಿಲ್ಲ. ಸೊ ನಾವು ಯಾಕೆ ಕ್ರೆಷರ್ ಮಾಲೀಕರಿಗೆ ಒತ್ತಡ
ಮತ್ತೊಮ್ಮೆ ಬಗೆಹರಿಸ್ತೀರಿ ಸರ್ ಪ್ರತಿಭಟನೆ ಆಗದಂತೆ ಮನವೊಲಿಸ್ತೀರಿ
ಮನೆ ಹೋಲಿಸ್ತೀವಿ. ಈಗ ಅನಿವಾರ್ಯ ಏನು ಮಾಡೋಕೆ, ಈ ಕಂಟ್ರಿ ಗುತ್ತಿಗೆದಾರರು, ಕ್ರೆಷರ್ ಮಾಲೀಕರು ಮತ್ತು ಸರ್ಕಾರ ಕಾಮಗಾರಿಗಳು ಇವೆಲ್ಲ ಚೈನ್ ಲಿಂಕ್ ಸಾಲ್ವ್ ಮಾಡ್ತೀವಿ.
ಎಲ್ಲರೂ ಬೇಕು ಸರ್. ಮತ್ತೊಂದು ಕಡೆ ಜಮೀರ್ ಅಹ್ಮದ್ ಅವ್ರು ಹೇಳ್ತಾರೆ 2028ರವರೆಗೂ CM
ಮತ್ತು ಹೇಳಿದಾರಲ್ಲ, ಈಗ ಜಮೀರ್ ಅಹ್ಮದ್ ಅವರು ಹೇಳಿದ್ದಾರೆ, ಸ್ವತಃ DK Shivakumar ಅವರು ಹೇಳಿದ್ದಾರೆ. ಸೊ ಅದನ್ನು ಗೊಂದಲ ಸೃಷ್ಟಿ ಮಾಡೋದು ಬೇಡ, ಹೈಕಮಾಂಡ್ ಇದೆ,
ಈಗ ದೆಹಲಿಗೆ ಹೋಗ್ತಿದಾರಂತ ಸರ್ ಸಿದ್ದರಾಮಯ್ಯನವರು ನವೆಂಬರ್ 15ಕ್ಕೆ ದೆಹಲಿಗೆ ಹೋಗ್ತಿದಾರಂತ.
ಹಾಂ ಹೋಗ್ಲಿ, ಚರ್ಚೆ ಮಾಡ್ತಾರೆ ಅವರದ್ದು. ಯಾವಾಗ ಇದು ಈಗೇನು ವಿಶೇಷ ಹೋಗ್ತಾ ಇರೋದು ಏನಲ್ಲ, ಒಂದು ಕಪಿಲ್ ಸಿಬಲ್ ಅವ್ರದ್ದು ಒಂದೇನೋ ಕಾರ್ಯಕ್ರಮ ಇದೆ, ಸೊ ಹೋಗ್ತಾರೆ, ಚರ್ಚೆ ಮಾಡಿ ಬರ್ತಾರೆ ಆಗುಹೋಗುಗಳ ಬಗ್ಗೆ.
5 ವರ್ಷ ಇರ್ತಾರಂತೀರಿ ಸರ್?
ಡೆಫಿನೆಟ್ 100ಕ್ಕೆ 100.
ಓಕೆ
ಈಗ ಮಾಧ್ಯಮದಲ್ಲಿ ಈಗಾಗಲೇ ಮುಂದೆ ಸಚಿವ ಸಂಪುಟನ ಹಂಚಿಬಿಟ್ಟಿರಿ ನೀವು, ಅಷ್ಟು ಸ್ಪೀಡ್ ಅದಿರಿ, ಎಷ್ಟು ಸಚಿವರು ನೀವೇ ತೆಗೆದುಬಿಟ್ಟಿರಿ, ಪೋರ್ಟ್ಫೋಲಿಯೋ ಹಂಚಿಬಿಟ್ಟಿರಿ. ಸೊ ಆ ಚರ್ಚೆಗೆ ನಾವು ಹೋಗಲ್ಲ, ಕಾದು ನೋಡೋಣ. ಬಟ್ CM ಮುಂದುವರಿತಾರೆ.
ಅಲ್ಲ ಸರ್, ಈ
ಡೈರೆಕ್ಟ್ ಹೇಳಿದ್ರೆ.